ಹಾಯ್ ಹಾಯ್, ಏನು ಗೊತ್ತಾ, ಸ್ಕೂಟಿಲಿ ಅಂದರೆ ಆಕ್ಟಿವ್ ಹೊಂಡಾದಲ್ಲಿ ನೂರು ಕಿಲೋಮೀಟ್ರು ROAD TRIP ಹೋಗ್ತಾ ಇದೀವಿ. ಅಂದರೆ ನಮ್ಮ ಊರಿಗೆ ಹೋಗ್ತಾ ಇದೀವಿ. ಇದೇ ಫಸ್ಟ್ ಟೈಮು ಟ್ರೈ ಮಾಡ್ತಾ ಇರೋದು ನೂರು ಕಿಲೋಮೀಟ್ರು. ಅಂದರೆ ಚಿಕ್ಕಮಂಗ್ಳೂರಿಂದ ನಮ್ಮೂರಿಗೆ ಹೋಗ್ತಾ ಇದೀವಿ. ನೂರು ಕಿಲೋಮೀಟ್ರು ಅಂದರೆ ಒಂದೂವರೆ ಗಂಟೆ ಜರ್ನಿ. ಓಕೆ, ಇದರಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಆ್ಯಕ್ಟಿವಾದಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಇದೇ ಫಸ್ಟು. ಅಂದರೆ ನೂರು ಕಿಲೋಮೀಟ್ರು ಟೂ ವೀಲರಲ್ಲಿ ಹೋಗ್ತಾ ಇರೋದು ಇದೇ ಫಸ್ಟು. ಟ್ರೈ ಮಾಡ್ತಾ ಇದೀವಿ, ನೋಡೋಣ, ಗೊತ್ತಿಲ್ಲ ಹೆಂಗಾಗುತ್ತೆ ಅಂತ. ತುಂಬ ಬಿಸಿಲು ಬೇರೆ ಇದೆ. ನನ್ನ ಮಗಳು ನಾನು ಇಬ್ಬರು ಹೋಗ್ತಾ ಇದ್ದೀವಿ. ಅಲ್ಲಿ ಅಲ್ಲಿ ನಿಲ್ಲಿಸ್ಬಿಟ್ಟು ನಿಲ್ಲಿಸ್ಬಿಟ್ಟು ಹೋಗ್ತೀವಿ. ನೋಡೋಣ ಹೆಂಗಿರುತ್ತೆ ಜರ್ನಿ, ಗೊತ್ತಿಲ್ಲ. ಇದೇ ಫಸ್ಟ್ ಹೋಗ್ತಾ ಇರೋದು. ನೀವು ಯಾರಾದರೂ ಈ ಥರ ಆಯಿತಾ ಹೋಗಿದ್ದೀರಾ, ಟ್ರೈ ಮಾಡಿದ್ದೀರಾ ಆಯಿತಾ, ನನಗೆ ಕಮೆಂಟ್ ಮಾಡಿ. ಯಾಕೆಂದರೆ ಇದೇ ಫಸ್ಟ್ ಹೋಗ್ತಿರೋದು, ಅದು ನೂರು ಕಿಲೋಮೀಟ್ರು. ಅವಳೊಂದು ಸ್ವಲ್ಪ ದೂರ ನಾನು ಸ್ವಲ್ಪ ದೂರ ಓಡಿಸ್ತಾ ಓಡಿಸ್ತಾ ಹೋಗೋಣ ಅಂತ ಇದ್ದೀವಿ. ತುಂಬ ಬಿಸಿಲಿದೆ, ಗೊತ್ತಿಲ್ಲ, ಇದೇ ಫಸ್ಟ್ ಟೈಮು ಹೋಗ್ತಾ ಇದ್ದೀವಿ. ಇದೊಂದು ಕ್ರೇಜ್ ಅಂದರೆ ನಂಗೆ ಹೋಗ್ಬೇಕಿತ್ತು, ಲಾಂಗ್ ಟ್ರಿಪ್ ಹೋಗೋಣ, ಲಾಂಗ್ ಒಂದು ನೂರು ಕಿಲೋಮೀಟ್ರ್ ಹೋಗೋಣ ಅಂತ ತುಂಬ ಆಸೆ ಇತ್ತು. ಹೋಗೋಕ್ಕಾಗಿರಲಿಲ್ಲ, ಈಗ ಹೋಗೋಣ ಅಂತ ಟ್ರೈ ಮಾಡ್ತಾ ಇದ್ದೀವಿ. ಊರಿಗೆ ಹೋಗೋಕ್ಕಿತ್ತು, ಹಾಗಾಗಿ ಕಾರ್ ಬೇಡ, ಬೈಕ್ ಅಂದರೆ ಇದರಲ್ಲಿ ಆ್ಯಕ್ಟಿವಾದಲ್ಲಿ ಹೋಗೋಣ ಅಂತೇಳಿ ಟ್ರೈ ಮಾಡ್ತಾ ಇದ್ದೀವಿ. ಅದಕ್ಕೆ ಈಗ ಹೊರಟಿದ್ದೀವಿ. ನನ್ನ ಜೊತೆ ನನ್ನ ಮಗಳು ಬರ್ತಾಳೆ, ನನ್ನ ಒಬ್ಳಿಗೇ ಕಷ್ಟ ಆಗುತ್ತೆ ಹಂಡ್ರೆಡ್ ಕಿಲೋಮೀಟ್ರ್ ಓಡಿಸೋದು. ಅವಳು ಇರ್ತಾಳೆ, ಅವಳೊಂದು ಸ್ವಲ್ಪ ಹೊತ್ತು ನಾನೊಂದು ಸ್ವಲ್ಪ ಹೊತ್ತು ಓಡಿಸ್ತಾ ಓಡಿಸ್ತಾ ಮುಂದೆ ಹೋಗ್ತಾ ಇದ್ದೀವಿ. ನೋಡೋಣ, ಮತ್ತೆ ನಾನು ಎಲ್ಲಿ ನಿಲ್ಲಿಸ್ತೀವಿ ಅಲ್ಲಿ ನಿಮಗೆ ಮತ್ತೆ ಅಪ್ಟೋ ಅಪ್ಲ ಅಂತ ಸಾರಿ ಅಪ್ಡೇಟ್ ಕೊಡ್ತೀನಿ ಹೇಗಾಯಿತು ಏನು ಅನ್ನೋದು. ಓಕೆ, ಇವಾಗ ನನ್ನ ಮಗಳು ಬರ್ತಾಳೆ, ನನ್ನ ಮಗಳನ್ನ ತೋರಿಸ್ತೀನಿ ತಡೀರಿ. ಇವಾಗ ಸಂಜನಾ ಬಾಮನೆ. ನಾನು ಇವಾಗ ಹೋಗೋಕ್ಕೆ ರೆಡಿ ಆಗ್ತಾ ಇದೀವಿ. ಫಸ್ಟ್ ಅವಳು ಓಡಿಸ್ತಾಳೆ, ಸಿಟಿ ಒಳಗೆ ಅವಳು ಓಡಿಸ್ತಾಳೆ, ಹೊರಗಡೆ ನಾನು ಒಂದು ಸ್ವಲ್ಪ ಟ್ರೈ ಮಾಡ್ತೀನಿ. ಯಾಕೆಂತಂದರೆ ನಂಗೆ ಒಂದು ಸ್ವಲ್ಪ ಬ್ಯಾಲೆನ್ಸ್ ತಪ್ಪುತ್ತೆ. ಅವಳಾದ್ರೆ ಸೂಪರ್ ಆಗಿ. ಇವಳು ನನ್ನ ಮಗಳು ಸಂಜನಾ ಅಂತೇಳಿ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಳೆ ಆಯ್ತಲ್ಲ, ಅಂದರೆ ಫೈನಲ್ ಇಯರ್ ಇಂಜಿನಿಯರಿಂಗು ಸಂಜನಾ ಅಂತ ಹೇಳ್ಬಿಟ್ಟು. ಈಗ ಇಬ್ಬರು ಹಂಡ್ರೆಡ್ ಕಿಲೋಮೀಟರ್ಸ್ ಹೋಗ್ತಾ ಇದ್ದೀವಿ. ಬನ್ನಿ ಬಾ ಮನೆ, ಗಾಡಿ ತೆಗಿ. ಚಿಕ್ಕಮಂಗ್ಳೂರಿಂದ ನೋಡೋಣ ಹಂಡ್ರೆಡ್ ಕಿಲೋಮೀಟರ್ಸ್ ಹೆಂಗೆ ಹೋಗ್ತೀವಿ ನಾವು ಅಂತ. ಬಾ ಮನೆ, ಬಾಯ್ ಬಾ. ತುಂಬಾ ಬಿಸಿಲಿದೆ, ಸಖತ್ ಬಿಸಿಲಿದೆ. ನೋಡೋಣ ಹೆಂಗಿರುತ್ತೆ ಈ ROAD TRIP ಅದು ಹಂಡ್ರೆಡ್ ಕಿಲೋಮೀಟರ್ ಹೆಂಗಿರುತ್ತೆ ನೋಡೋಣ. ಓಕೆ, ನೆಕ್ಸ್ಟ್ ಪ್ಲೇಸಲ್ಲಿ ಸಿಗ್ತೀವಿ. ಬಾಯ್ ಬಾಯ್, ನೆಕ್ಸ್ಟ್ ಪ್ಲೇಸಲ್ಲಿ ಸಿಗ್ತೀವಿ. ಪೆಟ್ರೋಲ್ ಹಾಕ್ಸ್ತಾ ಇದೀವಿ, ಫುಲ್ ಟ್ಯಾಂಕು ಪೆಟ್ರೋಲ್ ಮಾಡಿಸಿ ಹೋಗೋಣ ಅಂತೇಳಿ ಪೆಟ್ರೋಲ್ ಹಾಕಿಸ್ತಾ ಇದೀವಿ. ಎಷ್ಟು ಹಾಕಿಸ್ತೀಯಪ್ಪ? ಫುಲ್ ಟ್ಯಾಂಕ್ ನೋಡಿ ಎಷ್ಟಾಗುತ್ತೆ. ಫುಲ್ ಟ್ಯಾಂಕು ಪೆಟ್ರೋಲ್ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಬಿಸಿಲು ಭಯಂಕರ ಬಿಸಿಲಿದೆ, ಆಗ್ತಾನೆ ಇಲ್ಲ, ಸಖತ್ತು ಬಿಸಿಲು, ಸಖತ್. ಪೆಟ್ರೋಲ್ ಹಾಕಿಸ್ತಾ ಇದೀವಿ ಫುಲ್ ಟ್ಯಾಂಕು.
ಎಷ್ಟಪ್ಪ?
Four thirty.
Four ತರ್ಟಿನಾ? ಒಂದು ನಿಮಿಷ ಕೊಡ್ತೀನಿ. ಫೋರ್ ತರ್ಟಿ ಆಗಿದೆ ಇವಾಗ ಕೊಡೋಣ. ಫೋರ್ ತರ್ಟಿ ಆಗಿದೆ ಇವಾಗ ಕೊಡೋಣ ಅವ್ರಿಗೆ. ತಾಳಿವ್ರೆ, ಚೇಂಜ್ ಕೊಡಿ. ಓಕೆ, ಇವಾಗ ನಮ್ಮ ಜರ್ನಿ ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಟೈರಿಗೆ ಏರ್ ಹಾಕಿಸ್ಕೊಂಡ್ಬಿಟ್ಟು ಇಲ್ಲಿಂದ ಹೊರಡ್ತೀವಿ. ಯಾಕೆಂದರೆ ಪೆಟ್ರೋಲ್ ಖಾಲಿ ಆಯಿತು, ಈಗ ಪೆಟ್ರೋಲ್ ಹಾಕಿಸ್ಬಿಟ್ಟು ಮುಂದೆ ಹೋಗ್ತೀವಿ. ತುಂಬ ಟ್ರಾಫಿಕ್ ಇದೆ ಇವತ್ತು, ಮಂಡೇ ಅಲ್ಲ, ಹಾಗಾಗಿ ಸಖತ್ತು ಟ್ರಾಫಿಕ್ ಇದೆ. ನೋಡೋಣ, ಫುಲ್ಲು ಟ್ರಾಫಿಕ್. ಅಂದ್ರೆ ಇವತ್ತು ಮಂಡೇ ಅಲ್ಲ, ಹಾಗಾಗಿ ಫುಲ್ಲು ಬಿಸಿ. ಗಾಳಿ ಇದೆ, ಭಯಂಕರ ಗಾಳಿ. ಸೂಪರ್ ಆಗಿದೆ ಅಲ್ಲ ಇಲ್ಲೆಲ್ಲ. ಇಲ್ಲೆಲ್ಲ ಮಾಡ್ಬಿಟ್ಟಿದ್ಯೋ. ಆಯ್ತು.
ನಮ್ಸಿದೆ ಇಲ್ಲಿ ನಿಧಾನ. ಏನಪ್ಪ ನಿಮಿಷ ಇರಮ್ಮ, ಅವ್ರು ಹೋಗ್ಲಿ. ನೋಡಿ ಯಾಕಪ್ಪ
ಫೋನ್ ಬರ್ತಾ ಇದೆಯಲ್ಲ, ಫೋನ್ ಮಾಡಿ ಬಪ್ಪಂಗೆ.
ಇದೆ ತುಂಬ ಕಮ್ಮಿ ಇದೆಯಾ? ನೋಡೋಣ, ಆಗ್ತಾ ಇದ್ದಾರಲ್ಲ. ತುಂಬ ಕಮ್ಮಿ ಇದೆಯಾ? ಸಕ್ರೆಪಟ್ಟಣ ಇದು. ಕಡೂರಿಂದ ಸಕ್ರೆಪಟ್ಟಣ ಎಷ್ಟು ಕಿಲೋಮೀಟ್ರ್ ಮನೆ? ಹಾಂ, ಮೂವತ್ತು, ಹದಿನೆಂಟು, ಇಪ್ಪತ್ತಾ? ಇಪ್ಪತ್ತು ಕಿಲೋಮೀಟ್ರ್ ಬಂದಿದ್ದೀವಿ. ಇವಾಗ ಸಕ್ರೆಪಟ್ಟಣ ಟು ಕಡೂರು. ಸಕ್ರೆಪಟ್ಟಣಕ್ಕೆ ಬಂದು ಸಕ್ರೆಪಟ್ಟಣದಲ್ಲಿ ಏರ್ ಕಮ್ಮಿ ಇದೆಯಂತೆ ಗಾಡೀಲಿ, ಹಂಗಾಗಿ ಅವಳು ಏರ್ ಹಾಕಿಸ್ತೀನಿ ಅಂತ ನಿಂತಿದ್ದಾಳೆ. ಸಕ್ರೆಪಟ್ಟಣಕ್ಕೆ ಬಂದ್ವಪ್ಪ. ಇವಾಗ ಸಕ್ರೆಪಟ್ಟಣ ಟು ಕಡೂರು. ಇವಾಗ ಏರ್ ಹಾಕಿಸ್ತಾಳಂತೆ, ನೋಡೋಣ ಏರ್ ಹಾಕಿಸ್ಲಿ ಗಾಡಿಗೆ. ಅಂದರೆ ಏರ್ ಕಮ್ಮಿ ಇದೆಯಂತೆ, ಅದಕ್ಕೆ ಏರ್ ಹಾಕ್ಸಕ್ಕೆ ಅಂತ ನಿಂತಿದ್ದೀವಿ. ಏರ್ ಅಂಗಡಿ ಹೇ ಇದೇನಮ್ಮನೆ ಪಂಚರ್ ಅಂಗಡಿನಾ? ಪಂಚರ್ ಅಂಗಡಿ ಮುಂದೆ ಏರ್ ಹಾಕ್ಸಕ್ಕೆ ಅಂತ ನಿಂತಿದ್ದೀವಿ. ಅಮ್ಮ ದೇವ್ರೆ, ಕಡೂರಿಗೆ ಬಂದು ಕಡೂರಿಂದ ಇವಾಗ ಹೋಗ್ತಾ ಇದೀವಿ. ಹೆಂಗಿದೆ ಸಂಜನಾ ಎಕ್ಸ್ಪೀರಿಯನ್ಸು?
ಅಮ್ಮ ಬಿಸಿಲಂದ್ರೆ ಸಖತ್ ಬಿಸಿಲು, ಹಾಗೆ ಕಪ್ ಕಪ್ಪುಗಾಗೋಗ್ಬಿಟ್ಟು. ಅಂದರೆ ಸ್ಕೂಟಿಲಿ ಆ್ಯಕ್ಟಿವಾದಲ್ಲಿ ಎಲ್ಲ ಒಂದು ನೂರು ಕಿಲೋಮೀಟ್ರ್ ಹೋಗೋದು ಅನ್ನೋದಿದೆಯಲ್ಲ, ತುಂಬ ತುಂಬ ಕಷ್ಟ. ಇಲ್ಲಿಂದ ಇನ್ನೂ ಒಂದು ಹಾಫ್ ಆನ್ ಅವರ್ ಅಂದರೆ ಒಂದು ಫಾರ್ಟಿ ಮಿನಿಟ್ಸ್ ಹೋಗೋಕ್ಕಿದೆ. ತುಂಬ ಹೊತ್ತು ಟೂ ವೀಲರ್ ಜರ್ನಿ ಮಾಡಿದ್ರೆ ಇದೆಯಲ್ಲ, ಯಪ್ಪ ಹಂಗೆ ಒಂಥರ ಕಣ್ಣೆಲ್ಲ ಕೆಂಪಾಗೋಯ್ತು.
ನಾವು ಓಡ್ಸೋರು
ಹ್ಞೂ ಕೆಲಸ ಜನ.
ನಾವು ಓಡ್ಸೋರು ಏನ್ ಮಾಡ್ಬೇಕು? ಕತ್ತೆಲ್ಲ ನೋಸ್ಕೊಂಡ್ ಬರ್ಬೇಕು.
ಹೌದು, ಹೆಂಗ ಅನ್ನಿಸ್ತು ನಿಂಗೆ?
ಚೆನ್ನಾಗಿದೆ. ಕಾರ್ಕ್ಕಿಂತ ಒಂದ್ ಸ್ವಲ್ಪ ಬೈಕಲ್ಲಿ ಬೇರೆ ತರ ಅಡ್ವೆಂಚರಸ್ ಫೀಲ್ ಆಗುತ್ತೆ.
ಅಲ್ಲ, ಎಲ್ಲ ನೋಡ್ಕೊಂಡು ಹೋಗ್ಬೋದು, ಎಲ್ಲ ನೋಡಿಕೊಂಡು ಆರಾಮಾಗಿ ಹೋಗ್ಬೋದು. ನಾವೀಗ ಇಲ್ಲಿಂದ ಹೊರಟು ಇನ್ನೇನಿದ್ರು ಡೈರೆಕ್ಟ್ ಮನೆಗೆ ಹೋದ್ಮೇಲೆ ಆಯ್ತಾ ನಾವು ಹೋಗಿ ಮುಟ್ಟಿದ್ವು ಅಂತ ಹೇಳ್ತೀನಿ. ಬಾಯ್ ಬಾಯ್. ಅಂತೂ ಇಂತೂ ಚಿಕ್ಕಮಂಗ್ಳೂರಿಂದ ಆಯಿತಾ ನೂರು ಕಿಲೋಮೀಟ್ರ್ ಬಂದು ನಮ್ಮ ಮನೆಗೆ ಬಂದು ಒನ್ ಒಂದು ಗಂಟೆ ಮುಕ್ ಅಂದರೆ ಒಂದು ಮುಕ್ಕಾಲು ಗಂಟೆ ಜರ್ನಿ. ಅದು ಆ್ಯಕ್ಟಿವಾದಲ್ಲಿ ನಾನು ನನ್ನ ಮಗಳು ಬಂದು, ಆದರೆ ಬೈಕಲ್ಲಿ ಬರೋದೆಲ್ಲ ತುಂಬ ದೂರ, ತುಂಬ ಸ್ಟ್ರೈನ್ ಆಗುತ್ತೆ. ಯಪ್ಪ ಕಣ್ಣೆಲ್ಲ ನೋವ್ತಾ ಇದೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.